सखे शन्तनू ते सर्वदा मुदम् जन्मदिनमिदं मयि प्रिया सखी शन्तनूतु ते सर्वदा मुदम् प्रार्थयामहे भवषतायुषि ईश्वरः सदा त्वां च रक्षतु प्रार्थयामहे भवशतायुषी ईश्वरः सदा त्वां च रक्षतु पुण्यकर्मणा कीर्तिमर्जया जीवनं तवा भवतु सार्थकं पाम गामपादपाम रिगमपमा जीवनं तवा भवतु सार्थकं रिरिरिगगम मम भवतु सार्थकम् जन्मदिनमिदं मयि प्रिया सखी शन्तनूतु ते सर्वदा मुदम् जन्मदिनमिदं मयि प्रिया सखी शन्तनूतु ते सर्वदा मुदम् प्रार्थयामही भवशतायुषी ईश्वर सदा नमस्कार ನನ್ನ ತಮ್ಮ ಸಮಾನದಂಥ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ಇದೇ ಥರ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡಬೇಕಂತೇಳಿ ನಮ್ಮ ದೇವರ ಕುಡುಮಲ ವಿನಾಯಕ ಸ್ವಾಮಿ ಆಂಜನೇಯ ಸ್ವಾಮಿ ದೇವರಲ್ಲಿ ಆ ದೇವರ ಪ್ರಾರ್ಥನೆ ಮಾಡ್ತೀವಿ ಅದೇ ರೀತಿ ನಮ್ಮ ಶ್ರೀನಾಥವರು ಒಳ್ಳೆಯ ಒಂದು ಸೇವೆ ಮಾಡ್ತಾಯಿರ್ತಾರೆ ಯಾಕಂದರೆ ಒಂದು ಹೋವಿ ಜನಾಂಗದ ಯುವ ಅಧ್ಯಕ್ಷರು ಕೂಡ ಆಗಿದ್ದಾರೆ ಯಾಕಂದರೆ ಅವರು ಒಳ್ಳೆಯ ಕೆಲಸ ಮಾಡಿದ್ರಿಂದ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಲು ಎಲ್ಲ ಸಮುದಾಯದ ಕೂಡ ಆಗಲಿ ಎಲ್ಲ ಸಮುದಾಯದ ಎಲ್ಲರೂ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಆ ಜವಾಬ್ದಾರಿನಿ ತಾಲೂಕಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅದೇ ರೀತಿ ಅವ್ರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಎಲ್ಲ ದೇವರು ಕೊಳ್ಳಿ ಇನ್ನೂ ಚೆನ್ನಾಗಿರೋ ಎತ್ತಿರ ಬೆಳೀಲಿ ಯಾವುದೇ ಒಂದು ರಾಜಕೀಯ ಆಗಲಿ ಬೆಳೀಲಿ ಒಂದು ಬಿಸ್ನೆಸ್ಸಲ್ಲಿ ಆಗಲಿ ಒಳ್ಳೆಯವ್ರಿಗೆ ಒಳ್ಳೆಯ ಇದಾಗಲಿ ಅಂತೇಳಿ ಹೇಳ್ತೀನಿ ಅದೇ ರೀತಿ ನಮ್ಮ ಸಮೃದ್ಧಿ ಸಮೃದ್ಧಿ ಮಂಜನವ್ರ ಎಮ್ ಎಲ್ ಅವ್ರ ಜೊತೆಯಲ್ಲೂ ಒಳನಾಡಿಗೆ ಇಟ್ಕೊಂಡಿದ್ದಾರೆ ಒಳ್ಳೆಯ ಹೆಸರಿದೆ ಅದೇ ರೀತಿ ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಅವರನ್ನು ಕೂಡ ಜೊತೆಯಲ್ಲಿ ಕೂಡ ಒಳ್ಳೆಯ ಒಂದು ಹೆಸರಿಟ್ಕೊಂಡು ಜೊತೆಯಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳು ಮಾಡ್ತಾಯಿದ್ದಾರೆ ಮುಂದಿನ ತಿಂಗಳು ಇದೇ ಥರ ಕೆಲಸಗಳು ಮಾಡಲಿ ಒಳ್ಳೆಯ ಹೆಸರು ತಗೊಳ್ಳಿ ಯಾಕಂದರೆ ಇವಾಗ ನೋ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ ಇಂಥ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋರು ಬೇಕು ಅಂಥವ್ರನ್ನ ನಾವು ಜೊತೆ ನಾವು ಇರಬೇಕು ಅಂಥವ್ರು ನಾವು ಜೊತೆ ಇದ್ದು ಮಾಡಿಸ್ಬೇಕು ಇಂಥ ಮಾಡೋರು ನಮ್ಮ ಜೊತೆಯಲ್ಲಿ ಇರಬೇಕು ಅಂತೇಳಿ ಇವತ್ತು ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ನಾನು ಮತ್ತು ನಮ್ಮ ಡಿ ವಿ ಸಿ ಚಂದ್ರ ಚಂದ್ರನವರು ಬಂದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದೀವಿ ನಮಸ್ಕಾರ ನೀನು ನನಗೆ ಇವತ್ತೊಂದು ಶಕ್ತಿ ಬಂದಂಗೆ ಯಾಕಂತಂದರೆ ನಮ್ಮ ಸತ್ಯಣ್ಣ ನಮ್ಮನ್ನು ಸುಮಾರು ನಾಲ್ಕೈದು ವರ್ಷದಿಂದ ಯಾವುದೇ ಒಂದು ಬರ್ತ್ಡೇ ನಾವು ಬಿಡದಿರ ನಮ್ಮ ಜೊತೆಯಲ್ಲಿ ಅವರೊಂದು ನಮ್ಗೆ ದೊಡ್ಡ ಶಕ್ತಿ ಬಂದಂಗೆ ನಮ್ಮ ಸತ್ಯಣ್ಣ ಅವರಿಗೆ ನನಗೆ ವಿಶ್ ಮಾಡಲು ಬಂದಿರುವಂಥ ಚಂದ್ರಣ್ಣವ್ರಿಗೆ ರುಂಬು ತು ಧನ್ಯವಾದಗಳು ಯಾಕಂತಂದರೆ ಅವ್ರ ಸೇವೆ ಮುಂದೆ ನಾವು ಸೇವೆ ಎಷ್ಟು ಅಲ್ಲ ಆದರೆ ಕೈ ಜೋಡಿಸೋ ನಾವಿದ್ದೀವಿ ಮಾಡೋ ಅನ್ನೋ ಒಂದು ಶಕ್ತಿ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ನಮಗೊಂಥರ ಶಕ್ತಿ ನಮ್ಮ ಸತ್ಯಣ್ಣ ಅವರು ನಮ್ಗೆ ತುಂಬ ಅನೇಕ ವಿಷಯಗಳಲ್ಲಿ ನನ್ನ ಬೆನ್ನೆಲ್ಬಾಗಿ ನಿಂತಿದ್ದಾರೆ ಮುಂದಿನ ದಿನಗಳಲ್ಲೂ ಹೀಗೆ ಇರಬೇಕು ನಮ್ಮ ಒಡನಾಟ ಹೀಗೆ ಇರಬೇಕು ಅಂತ ನಾನು ಅಣ್ಣನ ಹತ್ರ ಬೇಡ್ಕೊತಾ ಇದ್ದೀನಿ ಜೊತೆಯಲ್ಲಿರೋಣ ನಮಗೆ ಒಂದು ಸಹಾಯ ಮಾಡಿಯೋಣ ಅಂತ ಹೇಳಿ ಬೇಡ್ಕೊತಾ ಇದ್ದೀನಿ ಚಂದ್ರಣ್ಣ ಅವರು ಸುಮಾರು ಸರಿ ಎಲ್ಲ ಸತ್ಯಣ್ಣಗೆ ಒಂಥರ ಅವರಿಬ್ಬರು ಸ್ನೇಹಿತರಿಗಿಂತ ಇನ್ನೂ ಮಿಗಿಲಾದಷ್ಟು ಸ್ನೇಹ ಅವರಿಬ್ಬರದು ಅವರಿಬ್ಬರು ಏನೇ ಮಾಡಲಿ ಒಂದೇ ಥರ ಬರ್ತಾರೆ ಒಂದೇ ಕಡೆ ಇರ್ತಾರೆ ತುಂಬ ನನಗೂ ಸಂತೋಷ ಈ ಥರ ಲವ್ ಲವಿಕೆ ಇರೋದರಿಂದ ನನಗೆ ತುಂಬ ಇಷ್ಟ ಆಗುತ್ತೆ ನನಗೆ ಈ ಮಟ್ಟಕ್ಕೆ ಎಲ್ಲ ಬೆಳೆಸಿರುವಂಥ ಮುಖಂಡರಿಗೂ ನಮ್ಮ ನಾಯಕರಾದಂಥ ಸತ್ಯಣ್ಣವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ